ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ಮನೆಲ್ಲ ನೋಡಿ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ಗೊತ್ತಿರುತ್ತೆ. ಸೊ ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಈಗ ಏನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಆಗ್ತಿರೋದ್ರಿಂದ ವರಮಹಾಲಕ್ಷ್ಮಿ ಸೀರೀಸ್ ಅಂತಲೇ ಅಂದ್ಕೊಳ್ಬೋದು. ಹಾಗೇನೇ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಖಂಡಿತ ನನ್ನ ಕೈಲಿ ಆಗ್ತಿಲ್ಲ. ಆಫೀಸ್ ವರ್ಕ್ ಇರುತ್ತೆ, ಚಾಯ್ ವೃದ್ಧಿದ್ ನೋಡ್ಕೊಳ್ಬೇಕು, ಸಿವಿಲ್ ಇಂಜಿನಿಯರಿಂಗ್ ಕೆಲಸ ಇರುತ್ತೆ, ಜೊತೆಗೆ ನಮ್ಮ ಚಿಕ್ಕಮ್ಮ ಅವ್ರದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ರಿನೋವೇಷನ್ಸ್ ಆಗ್ತಿದೆ, ಅದು ನೋಡ್ಕೊಳ್ಬೇಕು. ಇದರಲ್ಲಿಂದ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಂಗೆ ಮಾಡೋಕ್ಕಾಗ್ತಾಯಿಲ್ಲ. ಮೇನ್ ಮೇನ್ ಮಾತ್ರ ನಾನು ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಎಷ್ಟೋ ಎಷ್ಟೊಂದು ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಲಾಸ್ಟ್ ಟೈಮ್ ಗೋಲ್ಡ್ ಜ್ಯುವೆಲರಿದಾಗಿರಲಿ, ಅದಾದಮೇಲೆ ಸ್ಯಾರೀಸ್ದಾಗಿರಲಿ, ಎರಡೂರ್ದು. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದರೆ, ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಜ್ಯುವೆಲರಿ ಶಾಪ್ಗೆ ಹೋದ್ವಿ. ಸೊ ಸಿಲ್ವರ್ ನೋಡೋಣ ಹೇಗಿದೆ, ಏನು ಎಷ್ಟಿದೆ ರೇಟು ಅಂತ ಎಲ್ಲ ನೋಡೋಣ ಅಂತ ನಮ್ಮ ಚಿಕ್ಕಮ್ಮ ಅಂದರು. ನೋಡ್ಕೊಬರೋಣ ಅಂದ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಹೋಗಿದ್ದು. ತಗೊಳ್ಳೋ ಅಂತ ಯಾವುದೇ ಐಡಿಯಾಸ್ ಇರಲಿಲ್ಲ, ಬಟ್ ಅಲ್ಲಿ ಹೋಗಿ ನೋಡಿದ್ಮೇಲೆ ಕೆಲವೊಂದು ಸಿಲ್ವರ್ ಐಟಮ್ಸ್ನೆಲ್ಲ ಪಿಕ್ ಮಾಡಿದ್ವಿ. ಅದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ತಿಳಿಸ್ತೀನಿ. ಜೊತೆಗೆ ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಸೌಂದರ್ಯ ನೀವು ರೇಷ್ಮೆ ಸೀರೆ ತೊಗೊಂಡಿದ್ದು ಎಲ್ಲಿ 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 ಅಂತ. A L K R Babu Shah, A L K R Srikanth Shah ಅಂತ ಕಾಂಜೀವರಮಲ್ಲಿ ತಂದಿದ್ದು ನೋಡಿ. ಇವತ್ತೂ ಒಂದು ಇವತ್ತು ನೋಡಿ ನಾ ಅನ್ಬಾಕ್ಸ್ ಕೂಡ ಮಾಡಿಲ್ಲ ಪ್ಯಾಕ್. ಇನ್ನೊಂದು ಸ್ಯಾರಿ ಆರ್ಡರ್ ಮಾಡಿದೆ, ಅದು ಇವತ್ತು ಬಂದಿದೆ. ಇಲ್ಲಿದೆ ನೋಡಿ address, A L K R Srikanth Shah ಅಂತ. ಸೊ ಅವ್ರ ಪೇಜ್ ಲಿಂಕ್ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಬೋದು. ಕೊಲ್ಯಾಬ್ರೇಷನ್ ವೀಡಿಯೋ ಅಲ್ಲ, ಗಾಡ್ ಕೊಲ್ಯಾಬ್ರೇಷನ್ ವೀಡಿಯೋ ಅಲ್ಲ, ದೇವರಾಣೆಗೂ ಕೊಲ್ಯಾಬ್ರೇಷನ್ ವೀಡಿಯೋ ಅಲ್ಲ. ಸೊ ಇಷ್ಟ ಆಗಿ ತರಿಸಿರೋ ಅಂಥದ್ದು. ತಿರ್ಗಾ ಇದೊಂದು ಸ್ಯಾರಿ ತರಿಸಿದೆ, ಇದು ಯಾರಿಗೆ ಏನು ಎತ್ತ ಅಂದ್ಬಿಟ್ಟು ನಾಳೆ ಹೇಳ್ತೀನಿ, ಓಕೆನಾ? ಆ್ಯಂಡ್ ಬನ್ನಿ ಇವಾಗ ಬೆಳಗ್ಗೆಯಿಂದ ಏನೇನಾಯಿತು ಸಿಲ್ವರ್ ಕಲೆಕ್ಷನ್ಸ್ಗೆ ಹೋದಾಗ, ಬೆಳಗ್ಗೆಯಿಂದ ಏನೇನಾಯಿತು ಸಿಲ್ವರ್ ತರಕ್ಕೆ ಹೋದಾಗ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಕೂಡ ಮಾತಾಡಿದೆ, ಅದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ತಂದಿರೋ ಅಂತಹ ಈ ಸಿಲ್ವರ್ ಜ್ಯುವೆಲರೀಸು ಕೇಳಿಸ್ತದ್ಯಾ? ಸೊ ಈ ಒಂದು ಸಿಲ್ವರ್ ಜ್ಯುವೆಲರೀಸ್ ಎಲ್ಲ ನಿಮ್ಮ ಜೊತೆ ತೋರಿಸ್ತೀನಿ, ಓಕೆನಾ?
ಡಿಸೈನ್ ಡಿಸೈನ್ ಡೈಲಿ ಯೂಸ್ಗೆ
ಡಿಸೈನ್ಸ್. ರಫ್ ಯೂಸ್ಗಂದು ಯಾವಾಗ ಟೈಮ್ ತೋರಿಸು ಒಂದು ಪೀಸ್.
ಡೈಲಿ ಯೂಸ್ ಮಾಡೋದು ಇದು.
ಡೈಲಿ ಯೂಸ್.
ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡಿ ಇವರು.
ನೂರ ಎಂಬತ್ತಾಗಿದೆ.
ಈ ಥರ ಡಿಸೈನ್ ನೋಡ್ತೀಯಾ?
ಸೆವೆನ್ ರಫ್ ಯೂಸ್ ಅಲ್ಲ.
ಎಲ್ಲ ಜರ್ಮನ್ ಸಿಲ್ವರ್ ಥರ ಕಾಣಿಸ್ತತೆ, ಇದೇ ತಗೋ.
ಆ ಎಲ್ಲ ಗೋಲ್ಡ್ ಅಲ್ಲ.
ಅಲ್ಲ ಇವಾಗೆಲ್ಲ ಸೇಮ್ ಬಂದ್ಬಿಟ್ಟಿದೆ ಅಲ್ವಾ ಈ ಥರದ್ದೆಲ್ಲ ನೋಡಿದ್ರೆ ಯಾರನ ಇದು ಪಿನಿ ಸಿಕ್ಕಾಕೊಂಡ್ಬಿಟ್ಟೈತೀನಿ ಒಂದು ಲೇಯರು.
ಟೂ ಫಾರ್ಟಿ ಸಿಕ್ಸ್.
ಅದೇ ಡಿಸೈನ್ ಬೇಕಾ ಬೇರೆ ತಗೊಳ್ಳೋದ?
ಹೌದೌದು.
ಇದು ಇದು
ನೆಕ್ಸ್ಟ್
ಇದರಲ್ಲೇ ಕಮ್ಮಿ ಇರುತ್ತೆ.
ನಿಮ್ಮದು ಕಾರ್ಡ್ ಫುಲ್ ಆಯ್ತಲ್ಲ?
ಅವ್ರ ಹತ್ರ ಇಲ್ಲ ಅನ್ಸುತ್ತೆ.
कार्ड चेक करके खुला है बराबर बारह घंटा और कार्ड एंट्री बराबर है।
ಇಲ್ಲ, ಕಮ್ಮಿ ಆಗೋ ಚಾನ್ಸ್ ಇಲ್ಲ. ಹಾಂ, ಬರಾಬರ್.
ನಾನು ಒಂದಕ್ಕೂ ಬಂದಿಲ್ಲ. ನೀವು ಅವತ್ತು ಫಸ್ಟ್ ಸೈನ್ ಮಾಡ್ಕೊಂಡಿರೋದು.
ಎರಡು ಸೆಟ್ ये साइड.
ಒಂದು ನಿಮಿಷ ಕೊಡಿ, ವಾಟ್ಸಪ್ ಮಾಡ್ತಾನೆ.
ಚೆನ್ನಾಗಿತ್ತು. ಆದರೆ ಅದು ಅದೇ ಲೈಟ್ ವೆಯ್ಟ್ ಇದ್ರೆ ಚೆನ್ನಾಗಿರುತ್ತೆ.
ಮಿಕ್ಕಿದ ದುಡ್ಡು ನಾನು ಇಲ್ಲೇ ಅಡ್ವಾನ್ಸ್ ಇಡ್ತೀನಿ.
ಇದು ನೋಡ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿ ಈ ಥರ ಆರತಿ ತೆಗಿತಾರಲ್ಲ ಕೆಂಪು ನೀರು ಲಾಸ್ಟಲ್ಲಿ ಪೂಜೆ ಎಲ್ಲ ಆದಮೇಲೆ ಇರಲಿಲ್ಲ.
ಅಲ್ಲಿ ಬಂದಿದ್ದು ಇದೊಂದು ರೆಡಿ ಮಾಡಿಸ್ಬೇಕಾ ಬಸ್.
ಇದು ಪುಟಾಣಿಯಾಗಿ ಚೆನ್ನಾಗೈತೆ ಅಂತ ನೋಡ್ತಾ ಇದ್ದೀನಿ.
ನಮ್ದು ಆಯ್ತಪ್ಪ ಬೇಗ.
ಎಷ್ಟು ಟೆನ್ ತರ್ಟಿ ಓಪನ್?
ಶೆಫೀಲ್ಡ್ ಓಪನ್ ಒಂಬತ್ತು ಗಂಟೆ, ನಾನು ಬರೋದು ಹತ್ತು ಗಂಟೆ.
ಟೆನ್ ಓ ಕ್ಲಾಕ್. Thank you. ಹಿಂಗೆ ಬರ್ತಾ ಇರಲಿ ಅಂತ ಹೇಳಿ.
ತಿಂಗ್ಳಿಗೊಂದ್ಸಲ ಬರಕ್ ಹೇಳಿ.
ತಿಂಗಳು
ಬರ್ತಾರೆ ತಿಂಗಳು ಅವ್ರು ಆಟೋಮೆಟಿಕ್ ಕಳಿಸ್ತಾ ಇರ್ತಾರೆ ಆನ್ಲೈನಲ್ಲಿ.
ಏ ಹಬ್ಬ ಮಾಡೋಕೆ ಶುರು ಮಾಡ್ದಂಗಿಂದ ನಿಜ ಸಿಕ್ಕಾಪಟ್ಟೆ ಸಿಲ್ವರು ಗೋಲ್ಡ್ ಪರ್ಚೇಸ್ ಮಾಡಿದ್ದೀನಿ.
ಹ್ಮ್ ಏನಾದ್ರು ಒಂದು ಬಂದಾಗ ಟೈಮ್ ಚೆನ್ನಾಗಿದ್ರೆ ಬರ್ತಾನೆ
ಬೆಟರು ನಾವು ಹಬ್ಬ ಮಾಡ್ಬೇಕು, ಅವಾಗ ಇವೆಲ್ಲ ತಗೊಳ್ಳೋದು.
ಫೈವ್ ಇಯರ್ಸ್ ಅಷ್ಟೇ ರೀ ಆಗಿರೋದು
ಇರುತ್ತೆ.
ಹಾಂ,
ನನ್ನ ಶುರು ಮಾಡಿ ಹಬ್ಬ ಮಾಡಿ.
ಓಕೆ.
ಫೈವ್ ಇಯರ್ಸಿಂದ ಬೇಜಾನ್ ತಗೊಂಡಿದ್ದೀನಿ. ಅದೇ ನಮ್ಮ ಮನೆಯವ್ರು ಬೈತಿರೋದು, ಅದ್ರ ಬದಲು ದುಡ್ಡು ಕೊಡೋಕೆ ಎಲ್ಲಾದ್ರೂ ಲ್ಯಾಂಡ್ ತಗೊಂಬೋದಾಗಿತ್ತಲ್ಲ ಇಷ್ಟಕ್ಕ ಅಂತ.
ಮೂರು ಲಾಖ छब्बीस हजार.
ನಾವು ತುಂಬಾ ಬೆಳ್ಳಿ ಬೆಳ್ಳಿ ಗೋಲ್ಡ್ ಎರಡು ಮಾಡಿದೀವಿ. ನಂಗೆ ಬೆಳ್ಳಿ ಇಷ್ಟ.
ನಮ್ಮ ಮನೇಲಿ ಬೆಳ್ಳಿ ಅಂದ್ರೆ ನಾ ಅಳ್ತಾರೆ, ತಗೊಂಬೇಡ ಬೆಳ್ಳಿ
ಮನೇಲೂ ಬೈತಾರೆ,
ಇದು
ಅದು ಹಾಕಿದ ಅರ್ಧ ಬೆಲೆ
ಎಲ್ರಿಗೂ ಬೈತಾರೆ.
ಹಸು ತಗೊಂಡೋಗ್ತೀರ ಆಮೇಲೆ?
ಸಾಲಲ್ಲ ಅಂತ. ಹಸು ನಂಗೆ ಲಕ್ಷ್ಮಿ ಇರೋದು ಬೇಕಿಲ್ಲಿ.
ಹೌದಾ, ಸರಿ ಕೇಳ್ತೀನಿ ಕೇಳ್ತೀನಿ.
ನಾನು ಎಲಿಫೆಂಟಿಗೆ ಬರ್ತೀನಿ, ಮಂಡೇ ಬರ್ತೀನಿ.
ಹಾಂ, ಅದು ನಾನು ನಾಳೆ ತರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇವೆರಡೂ ಇಷ್ಟ ಆಗಿದೆ ನನಗೆ. ಯಾವ್ದು ತೊಗೊಳ್ಳೋದು ಕನ್ಫ್ಯೂಷನ್ ಆಗ್ತಾಯಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಐವತ್ತು, ಇದು ಐವತ್ತು ಸಾವಿರ ಆಗುತ್ತೆ ಪೀಸು.
ತುಂಬ ಜಾಸ್ತಿ ಚಿಕ್ಕದು ಅಂತ. ಹಾಂ, ಇದೆಷ್ಟು?
ಐವತ್ತು ಸಾವಿರ.
ಐವತ್ತು ಸಾವಿರ?
ಐವತ್ತು ಸಾವಿರ.
ಐವತ್ತು ಸಾವಿರನಾ?
ಐದು ಸಾವಿರ, ಐದು ಸಾವಿರ.
ಐದು ಸಾವಿರ. ಅಯ್ಯೋ, ಐವತ್ತು ಸಾವಿರ ಹೇಳ್ತಾರೆ ಇವರು ಅಂತ.
ಬಜೆಟ್ ಏನಿದ್ರು ಒಂದೆರಡು ಸಾವಿರ.
ಅಯ್ಯೋ, ನಮ್ದು ಅದಕ್ಕಿಂತ ಹೋಗ್ಬಿಟ್ಬಿಡಿ. ನಿಮ್ದು ಎರಡು ಸಾವಿರನಾದ್ರು ಏರುತ್ತೆ ತೆಗಿ.
ಹ್ಞೂ, ಚೆನ್ನಾಗೈತಲ್ಲ ಪಿನಿ? ಇವರೇ ನಮ್ಗೆ ಸ್ಟಿಚ್ ಮಾಡಿಕೊಡೋದು ಮೇಡಮ್. ನಮಸ್ತೆ ಮೇಡಮ್.
ಹಾಕ್ತಾರ ಅವ್ರು ಯೂಟ್ಯೂಬ್ ನೋಡಿ.
ಯೂಟ್ಯೂಬ್ಗೆ ಹಾಕ್ತಾ ಇದ್ರಾ?
ಹಾಂ, ಆಗ್ತಾಯಿದ್ದೀನಿ.
ಬೇಡ, ನೀವು ನೋಡ್ಬೋದಲ್ಲ, ಹಾಕ್ಲಿ ಹಾಕ್ಲಿ ಬಿಡಿ.
ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಡಿಸೈನ್ ಎಲ್ಲ ನೋಡಿ.
ಚೆನ್ನಾಗೈತೆ ನೋಡಿ.
ಯದುವೀರ್, ಎಲ್ಲಿ ಬಂದಿದ್ದೀವಿ ನಾವು?
ಅದು ಅದು ಚೆನ್ನಾಗೈತೆ.
ಹಾಂ, ಓಕೆ, ಶಾಪಿಂಗ್ ಬಂದಿದ್ದೀವಿ ಯದುವೀರಿಗೆ ಶಾಪಿಂಗ್.
ಅದು ಚೆನ್ನಾಗಿ.
छह सौ का है नहीं, छह सौ दे दो।
ಚೆನ್ನಾಗೈತಾ ಇದು ವೀರದು ಚಪ್ಪಲ್?
ಇದೇನಕ್ಕಪ್ಪ ಅವ್ನು ಇರ್ಸ್ಕೊ
ಅದೇ ಬೇಕಂತ ಅದೇ ಅವ್ನು ಬಿಡ್ತಾ ಇಲ್ಲ. ಫಸ್ಟ್ ನೋಡಿದ ಅದೇ ಅವನು ನೋಡ್ರಿ
ನಡ್ಕೊಂಡು ನಡಿಯಕ್ಕಾಗುತ್ತಾ ಅವನಿಗೆ?
ಅವ್ನು ನೋಡ್ರಿ ಹೆಂಗ್ ನಡೀತದೆ.
ನಡಿಯಕ್ಕೆ ನಿನ್ಗೆ ಹಿಡ್ಕೊಳಕ್ ಬರ್ಬೇಕಲ್ಲ ನೋಡಲ್ಲಿ ಸರಿಯಾಗಿ ಹಾಕಿಲ್ಲ. ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಹಂಗೆ ಹಂಗೆ. ಹ್ಞೂ ನಡಿ. ಅಲ್ಲಲ್ಲಿ ಅಲ್ಲೆಲ್ಲ ಇದೇನು ವೈಟೇ ಏನಕ್ಕೆ
ಜೀನ್ಸ್ ಎಲ್ಲ ಹಾಕ್ದಾಗ ಚೆನ್ನಾಗಿರುತ್ತೆ. ತೋರಿಸಿ.
ಚೆನ್ನಾಗಿರುತ್ತೆ, ಗಲೀಜಾಗೋಗುತ್ತೆ.
ಇಲ್ಲೇ ಡೌನ್ ಅಲ್ಲಿ. ಹಾ, ಕಿಡ್ಸ್ಗಲ್ಲ, ನಾರ್ಮಲ್ ಶಾಪಲ್ಲೇ. ವಾಕ್
ಚೆನ್ನಾಗಿ ಚೆನ್ನಾಗಿರುತ್ತೆ ವೈಟ್ ಹಾಕಿದ್ರೆ, ಆದ್ರೆ ಕ- ಗಲೀಜಾಗೋಗುತ್ತೆ, ಅದೇ ಬೇಜಾರು.
ವಾಕರು
ಅಪ್ಪ
ಇನ್ನೊಂದಿರ್ಬೇಕು ಬೆಲ್ಟ್ದು ನೋಡ್ರಿ.
ಬೆಲ್ಟದಲ್ಲಿ ಇಟ್ಟಿದ್ದೀನಿ.
ತೋರಿಸಿ ಅದನ್ನು. ಎಷ್ಟು ಜೊತೆ ಬರ್ತಡೆಗೆ ಯದುವೀರು ರೂಪೇಶ್ ಆರ್ಡರ್ ಮಾಡಿದ್ದಾರೆ ಇದರಲ್ಲಿ.
ಇನ್ನೂ ಆರ್ಡರ್ ಮಾಡಿಲ್ಲ
ಆಪ್ಸ್ಕಾಚ್. ಹ್ಞೂ ಆಯ್ತು, ಮಗು ಬರ್ತಡೆ.
ಇನ್ನೂ ಐತೆ, ಬಂದ್ಬಿಡುತ್ತೆ.
ಈ ಥರ.
ಎಲ್ಲ ಸಾವಿರ ರೂಪಾಯಿ ಆಯ್ತಾ?
ಸಾವಿರದ ಮುನ್ನೂರ ಐವತ್ತು.
ಅದು ಬಿಡಲ್ಲ ಇಲ್ಲ, ಅದು
ಅವ್ನಿಗೆ ಅವೇ ಇಷ್ಟ, ಅದೇನೋ ಗೊತ್ತಿಲ್ಲ. ಬೇಡ ಅಂದ್ರೂ ಅದನ್ನೇ ಎತ್ಕೊಂಡಿದ್ದಾನೆ ಅವನು.
ಆ ಚಪ್ಪಲಿ ತಗೋಬಾ, ಅದನ್ನು ಅದು ಇನ್ನೊಂದು ಅದು ಎರಡು ತಗೋಬಾ. ಎಲ್ಲ ಹಾಕ್ದೆ, ಅಲ್ಲೊಂದಿದೆ, ಇನ್ನೊಂದು ಎಲ್ಲ ಹಾಕ್ದೆ, ತಗೋಬಾ. ಹಾಕೋಣ.
ಅವನಿಗೆ ಬೇಡ ಅಂದ್ರೆ ಗುಡ್ಡು ಕೊಟ್ಬಿಡೋದಷ್ಟೇ ಅವ್ನ ಫ್ರೆಂಡ್.
ಇಲ್ಲೇ ಇದೆ ಬಾ, ಬಾಕ್ಸ್ ಅಲ್ಲೇ ಇದೆ.
ಅದೇನು ದೊಡ್ಡ ಮನುಷ್ಯರ ಥರ ತಗೊಂಡವನು.
ಹಿಂಗೆಲ್ಲ ಮಾಡಿದ್ರೆ ಬಿಸಾಕೋದೇ ನಾವು ಅಷ್ಟೇ. ಬಿಸಾಕ್ಬಿಟ್ರು ಚೆನ್ನಾಗಿರುತ್ತೆ ಅವಾಗ ನಿನ್ಗೆ.
ಬಿಸಾಕಣತ್ತೆ
ಅಷ್ಟೇ. ಬೆಳಗ್ಗೆ ಕಸ್ಟಮರ್ ಬರ್ತಾರಲ್ಲ, ಎಲ್ಲ ಕೊಟ್ಬಿಡ್ತೀವಿ ನಾವು.
ಹಾಂ, ಅವ್ರು ಕೊಟ್ಬಿಡೋದು.
ನಿನ್ನದು ಇಲ್ಲ, ನನ್ನದು ಅಲ್ಲ.
ನಾನೇ ತಗೊಂಬಂದಿದ್ದ.
ಆ
ನಾನೇ ತಗೊಂಬಂದಿದ್ದ.
ರೌಡಿಸಮ್ ಮಾಡ್ದೋ ಬೀಳ್ತಾ ಒದೆಗಳು.
ಅಮ್ಮಮ್ಮ ಅಮ್ಮ. ಹ್ಞೂ, ಜಶ್ವಿಕು ನನ್ನ ಚಪ್ಪಲಿ ಎಲ್ಲ ಬಿಸಾಕ್ತಾನೆ ಜಶ್ವಿಕು, ಗೊತ್ತಾತೆ ಅಜ್ಜಿ?
ಚೆನ್ನಾಗಿಲ್ಲ.
ಜಶ್ವಿಕು ಆಯ್ತು.
ಯಾವಾಗ ಬಿಸಾಕ್ದ ಜಶ್ವಿಕ್ ನಿಂದು? ಹಾ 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 ಹಾ.
ನಿನ್ನೆ ಬಿಸಾಕ್ತ.
ನಿನ್ನೆ ಎಲ್ಲಿ ಬಂದಿದ್ದ ಅವನು?
ಎಲ್ಲ ಸುಳ್ಳೆ ಅವ್ನ ನಾಟಕ.
ಬಿಸಾಕ್ಬಿಟ್ಟಾನು.
ಯಾವಾಗ ಬಿಸಾಕಿದ್ದ?
ನಿನ್ನೆ ಬಿಸಾಕಿದಾನು.
ಹೌದಾ?
ಹಾ.
ಇರು ಕೇಳ್ತೀನಿ ಇರು, ಆ ಹೇಮಕ್ಕಗೆ ಹೇಳ್ತೀನಿ ಇರು, ಓಕೆನಾ?
ಮಕ್ಕಳಿಗೆ ಯಾರ ಭಯಕ್ಕದು.
ಹ್ಞೂ. ಓ ಮಾಮ, ಹೇಮಕ್ಕಗೆ ಹೇಳಿ ಸರಿಯಾಗಿ ಭಯ ಇಕ್ಕ ಕೇಳು ಅಂತ. ಓಹೋ, ನೀನು ಬರೇ ಭಯ ಇದೆ ನಿನಗೆ ನಾನಂದ್ರೆ.
ಇಲ್ಲ ನನಗೆ ಭಯ.
ಹ್ಞೂ, ಗೊತ್ತಾ ಅದು ನನಗೆ ಗೊತ್ತು ನಿನಗೆ ನಾನಂದ್ರೆ ಭಯ ಇಲ್ಲ ಅಂತ ಗೊತ್ತು. ನೋಡಿ ಫ್ರೆಂಡ್ಸ್, ಇವ್ನು ಹೆಂಗೆ ಮಾತಾಡ್ತಾನೆ ನೋಡಿ, ದೊಡ್ಡ ಮನುಷ್ಯರ ಥರ ಮಾತಾಡ್ತಾನೆ ಇವನು.
ಅದು
ಏನು ಹೇಳೋದು ಇವನಿಗೆ?
ಸರಿ ಬಾ, ತಾ ಸಾಕು ಬಾ, ಬೂವ ತಿನ್ನಿಸ್ತೀನಿ. ಕಮ್.
ಚೆನ್ನಾಗತ್ತಾ?
ಸೂಪರ್ ಆಗಿದೆ.
ಕಟ್ಬೇಡ.
ಓಕೆ ಆಯಿತು,
ತಪ್ಪ ಕಟ್ಬಂದ್ರೆ ಹಾಕ್ಬೇಡ.
ಓಕೆ ಆಯಿತು. ಕಸ್ದವ್ರು ಬಂದರೆ ಹಾಕಲ್ಲ. ಓಕೆ ಡನ್. ಹ್ಯಾಪಿನಾ?
ಹ್ಯಾಪಿ.
ಗುಡ್ ಹ್ಯಾಬಿಟ್ ಕಲಿಬೇಕು, ಗುಡ್ ಬಾಯ್ ಥರ ಇರಬೇಕು, ಇಲ್ಲಾಂದ್ರೆ ಏನೂ ಕೊಡ್ಸಲ್ಲ ನಿನಗೆ. ಗುಡ್ ಬಾಯ್ ಥರ ಇರ್ತೀಯಾ?
ಇದಾಕಲಿ ಅದಕ್ಕೆ ಹೋಗ್ತೀನಿ.
ಹ್ಞೂ ಓಕೆ ಆಯಿತು. ಇವಾಗ ಬೂವ ತಿಂತೀಯಾ? ಇಷ್ಟೆಲ್ಲ ಕೊಡ್ಸಿದ್ದೀನಲ್ಲ, ಹೊಟ್ಟೆ ತುಂಬ ಬೂವ ತಿಂತೀಯಾ? ಸರಿ, ಚಪ್ಪಲ್ ಬಿಚ್ಬಿಟ್ಟು ನಿಂದೆಲ್ಲ ಎಲ್ಲಿಡೋದು? ಚಪ್ಪಲ್ ಸ್ಟ್ಯಾಂಡಲ್ಲಿ ಇಟ್ಬಿಡು ಎಲ್ಲ ನಿಂದು. ನಿನ್ನ ಬಾಕ್ಸಲ್ಲಿ ಎತ್ತಿಟ್ಬಿಡು ಚಪ್ಪಲೆಲ್ಲ. ಹ್ಞೂ ಎತ್ತಿಟ್ಬಿಡು. ಈ ಶೂ ಇದೆಲ್ಲನೂ ಎತ್ತಿಟ್ಬಿಡು.
ಚಾಕ್ಲೇಟ್ ತಗೊಬಂದಿಲ್ಲ ನಂಗೆ.
ಯಾರು? ಏನಕ್ಕೆ ಚಾಕ್ಲೇಟ್ ನಿಮಗೆ?
ನೀನು ಹೇಳಿರೋದು ನೆನ್ಪಿಟ್ಕೊಂಡಿದ್ದಾನೆ ನೋಡು. ನಾನು ಪೂಜೆ ಸಾಮಾನು ಮರ್ತೋಗ್ಬಿಟ್ಟು ತಿರ್ಸ್ಕೊಂಡ್ಬಿಡ್ತಾ ಇದ್ದೆ, ನಮ್ಮಮ್ಮ ಮಮ್ಮ ಪೂಜೆ ಸಾಮಾನು ಹೇಳ್ದೆ ಅಂತ ಹೇಳ್ತವ್ನು.
ನೋಡಿಲ್ಲ
ಎಷ್ಟು ನೆನಪಿನ ಶಕ್ತಿ ಅವನಿಗೆ, ಒಂದ್ಸಲಿ ಹೇಳಿದ್ರೆ ಸಾಕು.
ನೋಡಿ.
ಯಾರ ಮಗ ಅವನು?
ಹಾ, ಸೌಂದರ್ಯ ಮಗ, ಸೇಮ್ ಸೌಂದರ್ಯ ಅಷ್ಟೇ ಬ್ರಿಲಿಯಂಟ್ ಅವನು.
ರೂಪಿ ಮಗ. ನಿನಗ್ ಮರುವು, ನಿನಗ್ ಫಸ್ಟೇ ಮರುವು.
ನಾನು ಸಣ್ಣ ಮಮ್ಮಿ ಮಗ.
ಹಾ ಅರ್ಥ ಆಯ್ತಾ? ಯಾರಮ್ಮ ಎಲ್ಲ ಕೊಡ್ಸೋದು ನಿಂಗೆ ಕಂದು? ಅವನು ಯಾವ್ದು ಹಿಂಗೆಲ್ಲ ತೋರ್ಸಿದ್ನ ಅದೆಲ್ಲ ಕೊಡ್ಸಿದ್ದೀನಿ.
ಇದು ಈಗ ತಗೊಂಡಿ.
ಹ್ಞೂ ಸೂಪರ್ ಕಂದ.
ಬೇರೆ ಮಮ್ಮ ತರ ಆಯ್ತಲ್ಲ.
ಹಾಂ ವೇದು ಮಾಮ ಥರ ಐತೆ.
ಮತ್ತೆ ಶೂಸ್ ಏನೋ ಗಲೀಜ್ ಮಾಡ್ಬಿಡ್ತೀನಿ.
ಯಾವ್ದು ಆರ್ಡರ್ ಮಾಡಿದ್ದೆ?
ಇನ್ನೂ ಆರ್ಡರ್ ಮಾಡಿಲ್ಲ.
ಮಾಡ್ತಾ ಇದೆಯಾ?
ಹಾಂ.
ಕಂಬುಕ
ಫ್ರೆಂಡ್ಸ್ ಬನ್ನಿ ಇವಾಗ ಸಿಲ್ವರ್ನ ತೋರಿಸ್ತೀವಿ. ಆ್ಯಕ್ಚುಲಿ ನಾವು ಯೂಶಲಿ
ದುಕ್ಕು
ಫ್ರೆಂಡ್ಸ್ ಬನ್ನಿ ಈಗ ಈ ಸಿಲ್ವರ್ ಜ್ಯುವೆಲರೀಸ್ ಎಲ್ಲ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀವಿ.
ದುಕ್ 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 ದುಕ್
ಏನಪ್ಪ ಅಂತಂದರೆ ಯೂಶಲಿ ನಾವು ದೊಡ್ಡಬಳ್ಳಾಪುರದಲ್ಲಿ ತೊಗೊಳ್ತೀವಿ, ಇಲ್ಲ ಅಂತಂದರೆ G R T.
ದುಕ್ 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 ದುಕ್.
Okay, G R ಟಿಯಲ್ಲಿ ಏನಪ್ಪ ಅಂತಂದರೆ ಇವಾಗ ಸಿಕ್ಕಾಪಟ್ಟೆ. ನಾನು ಹೆಂಗೆ ವೀಡಿಯೋ ಮಾಡೋದು ಪ್ಲೀಸ್ ಯದುವೀರ್, ಒಂದು ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರ್ತೀಯಾ? ಮುದ್ದು ಕಂದ ಅಲ್ಲ? ಗುಡ್. ಸೊ ಯೂಶಲಿ ಅಲ್ಲಿ ತಗೊಳ್ತೀವಿ, ಸುಮ್ಮನೆ ನೋಡೋಣ ಅಂತ ಹೋಗಿ ಇವತ್ತು ಇಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಅಷ್ಟು ಸಿಲ್ವರ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ. ಏನೇನು ಅಂತ ತೋರಿಸ್ತೀನಿ. ಅದಕ್ಕೆ ಇಷ್ಟು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ. ಓಕೆ ಫೈನ್. ಇಷ್ಟು ಸಿಲ್ವರ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಇದು ದೊಡ್ಡ ತಟ್ಟೆ ತೋರಿಸ್ತೀನಿ. ಸೊ ಇದು ಆ್ಯಕ್ಚುಲಿ ಚಿಕ್ಕಮ್ಮ ತೊಗೊಂಡಿದ್ದು, ನಾನು ತೊಗೊಂಡಿದ್ದು ತೋರಿಸ್ತೀನಿ. ಇದು ಬಂದ್ಬಿಟ್ಟು two hundred and forty seven grams ಏನೋ ಇದೆ ಇದು. ಇಲ್ಲಿದೆ ನೋಡಿ, two hundred and forty seven gram hallmark silver. ಇವತ್ತಿನ ರೇಟ್ ಬಂದ್ಬಿಟ್ಟು hundred and sixteen rupees plus making charge plus wastage. ನನಗೆ ಸಿಲ್ವರ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಫ್ರೆಂಡ್ಸ್.
ಏನಂತಾರೆ, ಮೇಕಿಂಗ್ ಚಾರ್ಜ್ ಎಷ್ಟು ಏನು ಎತ್ತ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಈ ಒಂದು ತಟ್ಟೆ two hundred and forty seven grams ಇದೆ, ಇಷ್ಟು ದೊಡ್ಡದಿದೆ. ಸೊ ಇದಕ್ಕೆ ಎರಡು ಕುಂಕುಮದ ಭರಣಿ ತೊಗೊಂಡ್ರು ಈ ಥರದ್ದು. ಒನ್ ಒನ್ ಬಂದು ನೈಂಟಿ ನೈನ್ ಗ್ರಾಮ್ಸ್ ಇದೆ. ಇದು ತೂಕ ಚೆನ್ನಾಗಿದೆ. ನಮ್ಮ ಚಿಕ್ಕಮ್ಮ ಹತ್ರ ಇನ್ನೊಂದು ದೊಡ್ಡ ಪ್ಲೇಟ್ ಇದೆ, ಅದಕ್ಕಾಗುತ್ತೆ ಅಂದ್ಬಿಟ್ಟು ಇದು ಆರತಿ ಎಲ್ಲ ತೆಗಿಯೋಕ್ಕೆ ಅಥವಾ ಏನಕ್ಕಾದ್ರೂ ಆಗುತ್ತೆ ಅಂತ ತೊಗೊಂಡ್ರು. ಸೊ ಇದು ಬಂದ್ಬಿಟ್ಟು ninety nine ninety nine grams ಎರಡೂ. ಸೊ ಇದೇ ನಮಗೆ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಯ್ತಿದೆ ನೋಡಿ. Ninety nine ninety nine grams ಉಲ್ಟಾ ಕಾಣಿಸ್ತಿದೆ, ನೈಂಟಿ ನೈನ್ ಹಾಂ ಈ ಥರ. ಸೊ ಇದು ಒಂದೊಂದು ninety nine ninety nine grams ಇದೆ, ಚೆನ್ನಾಗಿದೆ ತೂಕ ದಪ್ಪಕ್ಕೆ. ಸೊ ಇದೆರಡು ಆಯಿತಾ. ಅದಾದಮೇಲೆ ಇದೊಂದು ಪ್ಲೇಟು, ಇದು fifty one point three grams ಇದೆ, ಹಾಲ್ ಮಾರ್ಕ್ ಇದೆ ನೋಡಿ. ಸೊ ಚೆನ್ನಾಗಿದೆ, ಇದು ಕ್ಯೂಟ್ ಪ್ಲೇಟು. ಸೊ ಇಷ್ಟೂ ಇವು ಮೂರೂ ನಮ್ಮ ಚಿಕ್ಕಮ್ಮನಿಗೆ, ಇದು ಒಂದು, ಇದು ಒಂದು, ಇದೊಂದು, ಇದು ಮೂರು. ಸೊ ಇವು ಮೂರಕ್ಕೆ ಎಷ್ಟಾಯಿತು ಅಂದರೆ ನೋಡಿ, ನಮ್ಮ ಪಿನ್ನಿ ಭಾಗ್ಯಲಕ್ಷ್ಮಿ. ಸೊ ಇವು ಮೂರಕ್ಕೆ ಐವತ್ತೊಂದು ಸಾವಿರದ ಐನೂರು ರೂಪಾಯಿ ಆಯಿತು. ಐವತ್ತೊಂದು ಸಾವಿರದ ಐನೂರು ರೂಪಾಯಿ ಆಯಿತು. ನಾನು ಏನು ತೊಗೊಂಬಾರ್ದು, ಬಜೆಟ್ ಇಲ್ಲ ಅಂತ ಅಂದ್ಕೊಂಡು ಹೋಗಿ ಇಷ್ಟು ತೊಗೊಂಬಂದಿದ್ದೀನಿ. ಇಷ್ಟಕ್ಕೇನೆ ಎಷ್ಟಾಗೋಯ್ತಪ್ಪ ಸ್ವಾಮಿ ಅನಿಸ್ತು ನನಗೆ. ಆ್ಯಕ್ಚುಲಿ ನನ್ನ ಹತ್ರ ಈ ಆರತಿ ಮಾಡ್ತಾರಲ್ಲ, ಕೆಂಪು ನೀರು ತೆಗಿತಾರಲ್ಲ ಪೂಜೆ ಎಲ್ಲ ಆದಮೇಲೆ, ಅದು ತೆಗಿಯೋಕ್ಕೆ ಪುಟಾಣಿದು ದೀಪಗಳೆರಡು ಈ ಥರದ್ದು ಇರಲಿಲ್ಲ. ಸೊ ಅದಕ್ಕೆ ಪ್ಲೇಟು ಇದು ಜೋ ಇದು ತೊಗೊಂಬಂದಿದ್ದು. ಇದು ಒನ್ ಒಂದು ಲೆವೆನ್ ಲೆವೆನ್ ಗ್ರಾಮ್ಸ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ. ನನಗೆ ಎಲ್ಲದಕ್ಕಿಂತ ಇದಿಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದು ಒಂದು ಪುಟಾಣಿದು ಏನು ಗೆಜ್ಜೆ, ಏನು ಗೆಜ್ಜೆ ಬತ್ತಿನ ಅದೇನಂತಾರೆ, ಅಯ್ಯೋ ಅದು ಆಟ ಆಡೋದಲ್ಲ ಚಾಮಿದಿದು, ಆಟ ಆಡ್ತಾ ಇದೆ ನಸುಕರು. ಸೊ ಈ ಥರ ಇದೆ. ಇದರಲ್ಲಿ ಬತ್ತಿ ಹಾಕ್ಬಿಟ್ಟು ತುಪ್ಪದ ಬತ್ತಿ ಹಚ್ಬೋದು, ತುಪ್ಪದ ದೀಪ ಹಚ್ಬೋದು, ಇಲ್ಲ ಅಂತ ಅಂದರೆ ಕೆಂಪು ನೀರು ತೆಗಿಯೋಕ್ಕೆ ದೀಪ ಹಚ್ಬೋದು. ಸೊ ಹಾಗಾಗಿ ಈ ಪುಟಾಣಿದು ಸೈಜ್ದು ದೀಪ ತೊಗೊಂಬಂದಿದ್ದು. ಇದು ಲೆವೆನ್ ಲೆವೆನ್ ಗ್ರಾಮ್ಸ್ ಇದೆ, ಕಾಣಿಸ್ತಾ ಇದೆಯಾ?
ಏಯ್ ನಟು, ಅಡೋ ಕಡ್ಡೆತ್ಕರಪ್ಪ ಶಕ್ತ.
ಲೆವೆನ್ ಗ್ರಾಮ್ಸ್ ಇದೆ. ಇಲ್ಲಿ ಆಲ್ ಮಾರ್ಕ್ ಇದೆ, ಫೋಕಸ್. ಹಾಂ, ಇಲ್ಲಿ ಆಲ್ ಮಾರ್ಕ್ ಇದೆ ನೋಡಿ. ಸೊ ಇದು ಒಂದು ಲೆವೆನ್ ಲೆವೆನ್ ಗ್ರಾಮ್ಸ್ ಇದೆ. ಅದಕ್ಕೆ ತಟ್ಟೆ ಇದು ಸಿಕ್ಸ್ಟಿ ತ್ರೀ ಗ್ರಾಮ್ಸ್ ಇದೆ, ಸಿಕ್ಸ್ಟಿ ತ್ರೀ ಗ್ರಾಮ್ಸ್ ಇದೆ. ಆಮೇಲೆ ಇದು ಪುಟಾಣಿದು ಒಂದು ಹಸು ಕರು. ನನಗೆ ಎಷ್ಟೊಂದು ದಿವಸದಿಂದ ಅನ್ಕೋತಾ ಇದ್ದೆ ಈ ಥರ ತರಬೇಕು ತರಬೇಕು ಅಂತ, ಬಟ್ ಬೆಳ್ಳಿಯಲ್ಲಿ ಇರಲಿಲ್ಲ. ಹಾಗಾಗಿ ಬೆಳ್ಳಿಯಲ್ಲಿ ಇದು ಒಂದು ತೊಗೊಂಬಂದಿದ್ದು. ತುಂಬ ಚೆನ್ನಾಗಿದೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಫೋಕಸ್ ಫೋಕಸ್. ಹಾಂ ನೋಡಿ, ಹಸು ಕರು ಎಲ್ಲ ತುಂಬ ಚೆನ್ನಾಗಿದೆ ಇದು. ಸೊ ಇದ್ರ ವೆಯ್ಟ್ ಬಂದು ನಿಮಗೆ ಇಲ್ಲಿದೆ ನೋಡಿ, ತರ್ಟಿ ತರ್ಟಿ ಫೋರ್ ಗ್ರಾಮ್ಸ್ ಇಲ್ಲಿದೆ ನೋಡಿ.
Thirty four point something grams ಇದೆ. ಇದು ಹಸು ಕರುದು. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ? ನಿಮ್ಗೆ ಇಷ್ಟ ಆಯಿತಾ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಇದನ್ನು ಸೊ ನಂದು ಎಷ್ಟಾಯಿತು ಅಂದರೆ
ಗಾಳಿಲಿ
ಸೌಂದರ್ಯ ನಂದು so thirteen point five five hundred rupees ನಾನು ಇದಕ್ಕೆ ಕೊಟ್ಟಿದ್ದೆ. ಆ್ಯಕ್ಚುಲಿ ಫಿಫ್ಟೀನ್ ತೌಸಂಡ್ ಸಮಥಿಂಗ್ ಏನೋ ಆಗಿದ್ದು. ಲಾಸ್ಟ್ ಟೈಮು ನಾನು ಯದುವಿಗೆ ಓಲೆ ಪರ್ಚೇಸ್ ಮಾಡಿದ್ದೆ, ಇಷ್ಟ ಆಗಿಲ್ಲ ಅಂತ ರಿಟರ್ನ್ ಕೊಟ್ಟಿದ್ದೆ. ಅದು ಅಮೌಂಟ್ ಅವ್ರ ಹತ್ರನೇ ಇತ್ತು.
ಎಲ್ಲ ಹೊಸ ಹೊಸ ಏನ್ ಜಾಸ್ತಿ ಐತೆ
ಸೊ ಅಮೌಂಟ್ ಇತ್ತಲ್ಲ, ಅದನ್ನು ಡಿಡಕ್ಟ್ ಮಾಡಿಬಿಟ್ಟು ಇನ್ನು thirteen thousand five hundred pay ಮಾಡಿದೆ. Total amount fifteen thousand something ಏನೋ ಆಯಿತು ಇದಕ್ಕೆ, ನಂದಕ್ಕೆ fifteen thousand seven hundred something ಏನೋ ಆಯಿತು.
ಇಲ್ಲ, ನನ್ನ ಸ್ಕೂಲಿಂದ ಬರುವಾಗ ಜ್ಯೂಸ್ ಕೊಡ್ಸಲ್ಲ, teacher ಕರ್ಕೊಂಡು ಬರಲ್ಲ.
ಸೊ ಇಷ್ಟು ನಾನು ತೊಗೊಂಡಿದ್ದು, ಓಕೆನಾ? ಸಾಕು, ಏನೂ ಐಡಿಯಾ ಇರಲಿಲ್ಲ ಬೆಳ್ಳಿ ತೆಗೆಯೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಬಟ್ ಆದರೆ ದೇವರು ಪ್ಲ್ಯಾನ್ ಮಾಡಿದ್ದಾರೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅವಾಗ ತೊಗೊಂಡ್ಲೇಬೇಕು. ಸೊ ಇದು ಅದಾದಮೇಲೆ ಚೀಟಿ ಹಾಕಿದ್ದೀವಿ ಫ್ರೆಂಡ್ಸ್. ಕಾರ್ಡ್ ನಮ್ಮ ಚಿಕ್ಕಮ್ಮ ಹತ್ರನೇ ಇದೆ. ಸೊ ಎವ್ರಿ ಮಂತ್ ಚೀಟಿ ಕಟ್ಟೋ ಥರ, ಅದು ಒಂದು ವರ್ಷ ಟ್ವೆಲ್ ಮಂತ್ಸ್ ಆದಮೇಲೆ ಏನು ಅಮೌಂಟ್ ಆಗಿರುತ್ತೆ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬಿಟ್ಟು ಬೆಳ್ಳಿ ಏನಾದರೂ ದೊಡ್ಡ ದೊಡ್ಡದು ದೀಪ್ಸದ ಕಂಬ ಏನಾದ್ರು ತೊಗೊಳ್ಳೋಣ ಅಂದ್ಕೊಂಡಿದ್ವಿ. ಅಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂದರೆ ನಾನು ಬ್ಯಾಂಗಲ್ಸ್ನ ತೊಗೊಂಡು ಬರ್ತೀನಿ, ಹೇಗಿದೆ ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವೀಡಿಯೋಲಿ ಸಿಗ್ತೀನಿ. Until take care, bye, lots of love.